ಗಣಪತಿ ಹಬ್ಬ ಬೇರೆ ಹೊಂಟದ ಅಮ್ಮ. ಇದು ಬಿ ಮೇನ್ ರೋಡ್ ಇದ್ದಿರ್ತಿ, ಇಲ್ಲೇ ಪಟ್ಟಿ ತಂಬ್ರು.
ಹಾ, ಅಲ್ಲಿ ಅಲ್ಲಿ
ಹಾ, ಬಡಗಿ ತರಾಮಿ ಅಲ್ಲಿ ನಡಿ.
ಹ್ಮ್ ಮತ್ತ ಅದೇ ಮೇನ್ ರೋಡ್ ಇದೆ ಅದ. ಗಣಪತಿ ಹಬ್ಬ ಬೇರೆ ಅದ.
ಬಡಗಿ ತರಂಬರ್ರಿ.
ನಡ್ರಿ, ಬಡಗಿ ಬಡಗಿ ತರ ನಡ್ರಿ, ಗಾಡಿ ಪೀಡಿ ಬರ್ತಾವ ನಡ್ರಿ.
ಹಾ.
ಹಂಗೆ ಹಂಗೆ ಅಡ್ಡ ಹಾಕೋದು, ಸಾಕತ್ ತಗೋದು.
ಹ್ಮ್ ಮೇನ್ ರೋಡ್ ಇದ್ದಂಗ ಕಾಣತದ.
ಮೈ
ಹೋಗ ಬಡಗಿ ತಂಬ ಹೋಗು.
ಹೋಗೋ ಬಡ್ ಹೋಗೋ ಬಡಗಿ ತಂಬ ಹೋಗ. ಹೋಗೋ ಬಡಗಿ ತೊಂಬ.
ಏ ಬಡಗಿ ತಗೊಂಡ್ ಬಾರೋ, ಗಾಡಿ ಹೊಲತ್ತ ಬಡಗಿ ತಗೊಂಡ್ ಬಾ, ತಗೊಂಡ್ ಬಾರೋ.
ಇಂತ ಗಾಡಿ ಸಿಗ್ತಾವ.
ಹಿಡಿ ಹಿಡಿ.
ದಮ್ ದಮ್ ಅವ್ನ್ ಮಗ ನಿಂದ್ರತಿಲ್ಲ, ಬಾಕಲಿಲ್ಲ ಬಿಡಲ್ ಗಜ್ಜ ಅವನಿಗೆ. ಹಿಡಿ
ಗಾಡಿನ ಬರ್ಲಾಗ ಅವನ.
ಎತ್ತ ಕಡಿ ಇಟ್ಕೊಂಡ್ ನಿಂದ್ರು.
ಕಡಿ ಇಡು, ಕಡಿ ಇಡು, ಬರಲ್ಲ ಗಾಡಿ. ನಿಂದ್ರ ಮಳಿ ಹೊಂಟದ ಅಂದ್ರ
ಹ್ಮ್
ನಿಂದ್ರ ಹಾಕಂದ್ರ
ಏ ಗಾಡಿ ಹೊಲಗತ್ತಿರ ಅವನ ಅವನ.
ಮಗ ಸಿಕ್ಕಿಲ್ಲ ಅಂದ್ರ ಬೀಳ್ತಿತ್ತು ಬಾಕಲಿ.
ಜರದಾಗ ಉಳಿತಿಲ್ಲ, ಸುಮ್ಮ ಹಚ್ಕೊಂಡ್ರೆ ನಿಂದಾಮ್ರಿ.
ಬಡಗಿರಿ ಹಾಕೊಂಡ್ ನಿಂದ್ರ
ಗಾಡಿರ ಸಿಗ್ತಾವ ಅಂದ್ರೆ
ಎಟ್ಟ ಚಾಲಿ ಹಾಕಿ ಇದು ಹಾಕ್ಯಾನ.
ಬರ್ತಾರ ಇಲ್ಲ ಅಂತ ಇನ್ನ ಗಾಡಿಗಳು.
ಅದು ಒಂದು
ಸಿಕ್ಕಿತ್ತು ನಾವ್ ಬಡಗಿ ಎತ್ತ ಎತ್ತ ಅನ್ಕಿನಿ ಒಯ್ದೇವ್. ಏನ್ ಮಾಡ್ತ ಹೋಯ್ತು.
ಹೋಯ್ತು. ಆ ಅಲ್ಲೊಂದು ಹೊಂಟದ ಯಾವ್ದ ಗಾಡಿ?
ಅದೇ ಬಗಲಿ ಬಗಲಿ.
ಏ ಗಾಡಿ ಬಿಡ್ಬೇಡ್ರಿ ಸರ್ತಿ ಅದಕ್ಕ.
ಸರಿ ಎಟ್ರಿ ಅಲ್ಯಾಕ ಬಿಡ್ಬಾರ್ದು ಗಾಡಿ.
ಬಗಲಿ ಆ ಮಗ ಈ ಸಾರಿ ನಿಂದಿರ್ತೀನಿ ಬಾಕಲಿಲ್ಲ. ಬಾ ಮಗನ ಬಾ.
ತೆಗಿ ತೆಗಿರಿ.
ಏನ
ತೆಗಿರಿ.
ತೆಗೆ
ಆ, ಇಲ್ಲ, ಇಲ್ಲ.
ಏ ರೇಟ್ರೆ ಎತ್ ಎತ್
ಏ, ಎಟ್ ಕೊಟ್ಟಾರ ನೋಡ್ರಿ, ಬರ್ರ ಬರ್ರ, ಎಟ್ ಕೊಟ್ಟಾರ ನೋಡಮ್ ಬರ್ರಿ.
ಏ ನಿಂದ್ರ ಅದಕ್ಕಡ್ರ ಅವನವನ ಐದರ ಏನ್ ನಡೀತದ್ರಿ ಈಗ?
ಬರ್ರ ಬರ್ರ.
ಎಟ್ಟ ಯಾಮರ್ಸದನು?
ಐದು ರೂಪಾಯಿ ಕೊಟ್ಟ.
ಎಟ್ ಮಾಡುದು?
ಅಬಾ ಬಾಬಾ, ಐದ್ ರೂಪಾಯಿ ಕೊಟ್ಟನು, ಏನ್ ಆಲಿಲ್ಲ, ಯಾಮರ್ಸೋದನವ.
ಒಂದೊಂದ್ ರೂಪಾಯಿ ಆಗ್ಬೇಕಾಗ್ತದ.
ನಡಲ್ರಿ ಬಿ ಇದು.
ನಡೆಯಲಿಲ್ಲ, ಐದು ರೂಪಾಯಿ ಕೊಟ್ಟು ಹೋದಲ್ಲ ಮಗ.
ನಡೆಯಲ್ಲ ಈಗ. ಇನ್ನೊಂದ್ ಸರ್ತಿ ಯಾರ ಬಂದ್ರಂದ್ರ ನೋಡೇ ತಗೊಳಮ್, ನೋಡೇ ತಗೊಳಮ್ರಿ ಮತ್ತ.
ಪನ್ನಾಸು ಸಾಟ್ ರೂಪಾಯಿ ಇಸ್ಕೊಳಮಿ.
ಅದೇ ಅದೇ ಪೈಲ್ ನೋಡೇ ಬಿಡಂಗ್ರಿ ಅವನಿಗೆ.
ಚಾಲು ಮಾಡು ಯಾರ ಬಡ ಈಗ. ಒಂದ್ ಹೊಂಟದಲ್ಲ ಗಡಿ, ಒಂದ್ ಹೊಂಟದಲ್ಲ ಗಡಿ, ಬರ್ಲಿ ಬರ್ಲಿ ಬರ್ಲಿ. ಪನ್ನಾಸ್ ರೂಪಾಯಿ ಕೆತ್ತಂಬ್ರ ಸಾರಿ.
ನೀ ಫಸ್ಟ್ ನೀ ಹೊತ್ತು ಒಳಗ ಬಿಡಬೇಡ ಅವನಿಗೆ.
ಹಳೆಗ ಒಂದು ದಾಮ್ರಿ ದಾಮ್ರಿ.
ಅಣ್ಣ ಗಣಪತಿ ಪಟ್ಟಿ ಕೊಡ್ರಿ.
ಗಣಪತಿ ಪಟ್ಟಿ
ಹಾ ರೀ.
ರೊಕ್ಕ ಒಂದು ಇಲ್ರ ಬರೇ ಕೊಡ್ತೇವಲ್ಲ ಫೋನ್ ಪೇದಾಗ.
ಬೇಡ ಅಣ್ಣ, ಆ ಕಡೆ ಹೋದೆ ಅಂದ್ರ ನಾವೇನ್ ಇಲ್ಲೇನ್ ಮಾಡ್ಕೊಳ್ ಕುಂದ್ರ ಬಿ ಬೇಡ ಹಂಗ.
ಮೊದಲೇ ಮೊದಲೇ ಮಳ್ಯಾಗ ನಿಂತಿದ್ದೇವ.
ಬರೇ ಕೊಡ್ತಾ ಈ ಕಡೆ ಬರೋದ. ಫೋನ್ ಪೇದಾಗ ಫೋನ್ ಪೇ ಅದ ನಿಂಬಲ್ಲಿ ಯಾರ ಬಲ್ಲಿ?
ಹಾ ಅದ ಹಾಕ್ರಿ, ಇಲ್ಲೇ ಅದ ಹಾಕ್ರಿ.
ಅಣ್ಣ ಎಲ್ಲಾ ಸಜ್ಜೆ ಬಂದಿರಿ ನೀವು.
ಹಾ ರೀ.
ಇರ್ಲಾಕ್ ತಗೋರಪ್ಪ, ನೀವೇನ್ ಬಿಡಾಕ ಅಂತಲ್ಲ.
ಶಂಬರವನ್ ಕೊಟ್ಟವ್ರಿ.
ಶಂಬರ
ಏ ಶಂಬರ್ ಬಿಡ, ಪನ್ನಾಸರ ಕೊಡಿ. ಬಾ ಬಿಡ, ಇಟ್ಟಾನೆ ರೊಕ್ಕ.
ಈಗ ತೋರಿ.
ಏ ಬಾ, ಏ ಬಿಡ, ತೆಗಿ ತೆಗಿ ಬಡಿಗೆ ತೆಗಿ.
ಹೀಗೆ.
ಬಡಿಗೆ ತೆಗಿ. ಮಗ ಇನ್ನೊಬ್ಬ ಮಗ ಐದು ರೂಪಾಯಿ ಕೊಟ್ಟ ಮಗ. ಸಿಕ್ಕಂದ್ರಲ್ಲ.
ಎಲ್ಲಿ ಕೊಟ್ಟವನ?
ಹಾ ನೋಡ.
ಹಾ ಅಂದ್ರ ಬಿ ಕೊಟ್ರ ಅಂತ ರೊಕ್ಕ ಮಳ್ಯಾಗ ಇಂತ ಮಳ್ಯಾಗ ನಿಂತಿದ್ದೇವ ಪಾರ್ಗೊಳವ ಅಂದ್ ಕೊಟ್ರು.
ಏನಪ್ಪ?
ಹಿಂಗೆ ಆಯ್ತಂದ್ರ ಗಣಪತಿ ಕುಂದ್ರಸಕ್ ಬಾರಿ ಆಗ್ತದ.
ಹಾ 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 ನಾಳಿಗ್ ಬಿ ಬರ್ಬೇಕಾಗ್ತದ. ಈ ಕಡೆ ಬರ್ತಾರೆ, ಈ ಕಡೆ ಯಾರೇನು ಬಿಡಬೇಡ, ಈ ಕಡೆ ನಿಂದ್ರು.
ಏ ಏ ಬೊಕ್ಕಳ ಹಾಯ್ಸಿದ್ರೇನ ಬಡಿತಾನ ಏನಾಯ್ತ
ಬಿಡಿತು ಬಿಡಿತಾನ ಬಿಡಿತಾನ ಬಿಡ್ತು ಅಟ್ಟೇನ್ ಬಿಡ್ದಿಲ್ಲ ಬಿಡ್ದಿಲ್ಲ ಬಿಡ್ದಿಲ್ಲ.
ಹೇಳ ಹೇಳ.
ಮಗ ಬಿದ್ದಿ ಬಿದ್ದಿ ನಾ ಕಾ ಮಾಡ್ತಾರಲ್ಲ ಇವ್ರು.
ಹ್ಮ್.
ಏನ್ ಮಾಡೋದ್ ಈಗ? ಅಂಜಿಕೆ ಹೊಂಟದ ಅದೆಲ್ಲ.
ಏನ್ರ ಏನ್ ನಡ್ಸಿರಿ?
ಗಣಪತಿ ಪಟ್ಟಿ ಅದಾರಿ.
ಗಣಪತಿ ಪಟ್ಟಿ ಪಟ್ಟಿ.
ಗಣಪತಿ ಪಟ್ಟಿ ಎಂತ ಮಳ್ಯಾಗ ಗಣಪತಿ ಪಟ್ಟಿ ಬೇಡಕ್ ಬಂದಿರಿ?
ಹಾ.
ಹಾ ರೀ.
ಎಸ್ನೇ ಎಲ್ಲಾರು ಎಸ್ನೇ ಇದ್ರಿ?
ನಾ ನಾಲ್ಕನೇ ರೀ.
ನಾಲ್ಕನೇ ದಿನಿಯೋ?
ನಾ ಮೂರನೇ ರೀ. ಆರನೇ ಇದ್ದಾಗ ನಾ. ನಾ ಮೂರನೇ ರೀ.
ಆರನೇ? ಏ ಹತ್ತನೇ ಇದ್ರಿ.
ನಾ ಹತ್ತನೇ ಅದಾರಿ.
ಮ ಇಟ್ರೆಲ್ಲಾ ಹಿಂಗ್ ರೋಡ್ ಮ್ಯಾಗ ಬಂದಿ ಹಿಂಗೆಲ್ಲಾ ಬಡಿಗೆ ಹಚ್ಚಿ ಮಾಡಣ ಯಾರೇ ಕುಡ್ದು ಹಾಯಿಸ್ರು ಮಾಡಿದ್ರ ಹೆಂಗ್ ಮಾಡ್ತೀರಿ? ಎಲ್ಲಾ ನಿಮಗೆ ಹೈರಾಣಲ್ಲ. ಇನ್ನ ಸಣ್ಣ ಸಣ್ಣವ್ರ ಇದ್ದೀರಿ. ಇಡೀ ಜಲ್ದಿ ಹಿಂಗ ಇಂತ ಬರೀ ಮಳ್ಯಾಗ ಇಂತ ಪರಿ ಥಂಡಿ ಬಿಟ್ಟದ ಅಂತರದ ಬಂದ್ ಸಣ್ಣ ಸಣ್ಣವರಾಗಿ ಈ ತರ ಯಾರೇ ಹಾಯ್ಸ್ಕೊಂಡ್ ಹೋದ್ರ ಹೆಂಗ್ ಮಾಡ್ತೀರಿ?
ಹಾ.
ಹಾ, ಮನ್ಯಾಗ ನಿಮ್ಮ ಅವ್ವಪ್ಪ ಹಾದಿ ಕಾಯ್ತಾರ ನಿಮ್ಗ. ನೀವ್ ಆತರ ಎಲ್ಲಾ ಹಂಗ್ ಮಾಡೋದಿರ್ಲದು. ಮಗ್ಗಿ ಎಲ್ಲಿ ತಕ ಬರ್ತಾವ?
ಎರಡೊಂದು.
ಮ ಇನ್ನ ಇನ್ನ ಮಗ್ಗಿ ಚಂದ ಸಾಲಿ ಕಲ್ತಾರ, ಇನ್ನ ಒಂದ್ ಹಿತ ಆತದ. ಅದೆಲ್ಲ ಬಿಟ್ಟು ನೀವ್ ಹಿಂಗ ಹಿಂಗ್ ಕುಂದ್ರ ಹೆಂಗ? ರೊಕ್ಕ ಬೇಕಾದ ಇನ್ನ ಮನಿ ಮನಿ ಹೋರಿ, ಇನ್ನ ಪಟ್ಟಿ ಬೇಡ್ರಿ, ಇನ್ನ ಮನಿ ಪಟ್ಟಿ ಇನ್ನ ಕೊಡ್ತಾರ. ಇನ್ನ ದುಕಾನ್ ದುಕಾನ್ ಹೋರಿ, ಇನ್ನ ರೊಕ್ಕ ಹೆಚ್ಚಿಗೆ ಕೊಡ್ತಾರ ನಿಮ್ಗ. ಅದೆಲ್ಲ ಬಿಟ್ಟಿಕೆ ನೀವು ಹಿಂಗ್ ಹಿಂಗ್ ರೋಡ್ ಮ್ಯಾಗ ಓಡಾನ ಯಾವರೇ ದಾರು ಕುಡ್ದು ಇರ್ತಾವ, ಹಾಯ್ಸ್ದು ಮಾಡುದು ಅಂದ್ರ ನಿಮ್ಗೆ ಹೈರಾಣಲ್ಲ. ಇನ್ನ ಬೆಳೆಯವ್ರ ಇದ್ದೀರಿ, ಇನ್ನ ಸಾಲಿ ಕಲಿಯೋ ಹುಡುಗರು ಇದ್ದೀರಿ, ಬಿದ್ರಿ ಮಾಡಿದ್ರ ಏನ್ರಿ ಆಯ್ತಂದ್ರ ಹೆಂಗ? ನಿಮ್ ಮನೆಯವ್ರಿಗೆ ಏನ್ ಹೇಳ್ತೀರಿ? ಹಾ, ತಿಳಿತಲ್ಲ ಇನ್ ಮುಂದ?
ಏನೇ ನಿಮ್ಗೆ ರೊಕ್ಕ ಗಿಕ್ಕ ಏನೇ ಬೇಕಾದ್ರ ಬಿ ಇಲ್ಲ, ಮನಿ ಮನಿ ಹೋರಿ. ಅದಕ್ಕ ಮನಿ ಮನಿ ಹೋರಿ, ಹಿಂಗ ಹಿಂಗ್ ಗಣಪತಿ ಕುಂದ್ರಸಿದ್ ಪಟ್ಟಿ ಬೇಡ್ರಿ ನಾ. ಹಾ, ಇಲ್ಲ ದುಕಾನ್ ದುಕಾನ್ ಹೋರಿ, ತಿಳಿತು? ಇನ್ನ ಸಣ್ಣವ್ರ ಇದ್ದೀರಿ, ಹಂಗೇನು ಮಾಡ್ಕೋಬೇಡಿ. ಚಂದ ಸಾಲಿ ಕಲೀರಿ. ಮುಂದಿನ ಚಂದ ಮನಿ ಮನಿ ಹೋಗಿ ಮಾಡಿ ರೊಕ್ಕ ಇಸ್ಕೊಳಕ್ ಬರ್ರಿ. ಹಾ ಹಾ ಈಗ ಈಗ ಇದಿಟ್ಟ ಇದು ಇಟ್ಟ ಮ್ಯಾಗೆ ಲಾಸ್ಟ್ ಈಗ ಹೆಚ್ಚಿಗೆ ಹೋಗ್ಬೇಡ್ರಿ ಈಗ. ಹಾ, ಸುಮ್ ಮನಿಗ್ ಹೋರಿ ಈಗ. ಹೆಚ್ಚ ಸುಮ್ ಓಡಾಡ್ಕೋಬೇಡ್ರಿ. ಮಳಿ ಅದ, ಎಲ್ಲ ಅದ, ಸುಮ್ ಹೆಚ್ಚಿಗೆ ತಿರ್ಗಾಡ್ಕೋಬೇಡ್ರಿ ಈಗ. ಈಗ ಇಟ್ಟಕ್ಕೆ ಹೋರಿ ಈಗ. ಈಗ ಮನಿಗ್ ಹೋರಿ ನೋಡ. ಇಂತಲ್ಲೆಲ್ಲ ಮಳೆ ಹೊಂಟದ, ಅಂತಲ್ಲೆಲ್ಲ ಈಗ ನಿಂದ್ರಕ್ ಹೋಗ್ಬೇಡ್ರಿ. ದಾರು ಕುಡ್ದವ್ರ ಇರ್ತಾರ. ಆಯ್ಸುರು ಮಾಡಿದ್ರ ಏನ್ ಮಾಡ್ತೀರಿ? ನಿಮ್ ಮನೆಯವ್ರಿಗೆ ಏನ್ ಹೇಳ್ತೀರಿ? ಚಂದ ಸಾಲಿ ಕಲೀರಿ ಈಗ.
ನಡೆ ನಡೆ.
ಈಗ ಹೋರಿ ನೋಡ, ಎಲ್ಲಾರು ರೊಕ್ಕ ತಗೊಂಡ್ ಹೋರಿ ನೋಡ ಈಗ, ಮನಿಗ್ ಹೋರಿ ನೋಡ ಈಗ.
ಹುಡುಗಿ ಇಲ್ಲ.
ಐ ತಪ್ಪ.
ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋದ್ ಉದ್ದೇಶ ಏನಪ್ಪಾ ಅಂದ್ರ, ನಾವೇ ಪ್ರತಿ ವರ್ಷ ನೋಡ್ತೇವ್, ಎಲ್ಲಾ ಹುಡುಗರು ಗಣಪತಿ ಪಟ್ಟಿ ಅಂದಕ್ಕೆ ರೋಡ್ಗಳ ಮ್ಯಾಗ ಅಲ್ಲಿ ಇಲ್ಲಿ ಎಲ್ಲಿ ಬೇಕಲ್ಲಿ ಕಟ್ಟಿಗೆ ತಗೊಂಡ್ ತಗೊಂಡ್ ನಿಂದಿರ್ತಾರ. ಅಂತಲ್ಲಿ ಹೆಂಗ ಇರ್ತಾರ, ಎಲ್ಲಾರು ಒಂದೇ ತರ ಇರ್ಲ. ಒಬ್ಬರು ದಾರು ಕುಡಿದು ಬಂದಿರ್ತಾರ, ಒಬ್ಬರು ಫಾಸ್ಟ್ ಗಾಡಿ ತಗೊಂಡ್ ಬಂದಿರ್ತಾರ, ಸಣ್ಣ ಸಣ್ಣ ಹುಡುಗರು ಇರ್ತಾರ. ಹಾಯ್ಸಿದ್ರು ಮಾಡಿದ್ರ ಅಂದ್ರ ಅವ್ರಿಗೆ ಯಾರು ಇನ್ನ ಶಾಲಿ ಕಲಿಯೋರ್ ಹುಡುಗರು ಇರ್ತಾರ. ಆ ಒಂದು ಒಂದ್ ಒಳ್ಳೆ ಮೆಸೇಜ್ ಸಲುವಾಗಿ ಈ ಒಂದು ವಿಡಿಯೋ ಮಾಡಿದೆವು. ಏನಾದ್ರೂ ತಪ್ಪಿದ್ದಲ್ಲಿ ಕ್ಷಮಿಸ್ರಿ. ಯಾಕಂದ್ರ ದಾರು ಕುಡ್ದಿ ಮಂದಿ ಸಣ್ಣ ಸಣ್ಣ ಹುಡುಗರು ಇರ್ತಾರ. ಅಂತರ ಮ್ಯಾಗ ಹಾಯ್ಸರು ಮಾಡಿದ್ರ ಅವ್ರಿಗೆ ಯಾರು ಜವಾಬ್ದಾರಿ ಇರ್ತಾರ? ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನ ಬೇಕಾದ್ರ ಇನ್ನ ಅಂಗಡಿ ಮುಂದ್ ಹೋಗಿ ಮತ್ತ ಮನಿಗ್ ಹೋಗಿ ಏನ ಕೇಳಿದ್ರ ಒಂದ್ ಒಳ್ಳೇದಾಗ್ತದ. ಆ ಸಲ ಈ ತರ ಯಾರು ಮಾಡ್ಬಾರ್ದು. ಚಂದ ಇರ್ಲಿ ಅಂತ ಒಂದ್ ವಿಡಿಯೋ ಮಾಡಿದೆ. ಏನಾದ್ರು ತಪ್ಪಿದಲ್ಲಿ ಕ್ಷಮಿಸ್ರಿ. ಕೈ ಮಾಡ್ರಿ, ಎಲ್ಲಾ ಕ್ಷಮಿಸ್ರಿ. ಈ ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ,
ಶೇರ್ ಮಾಡಿ.
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.